ನಮಸ್ಕಾರ ಸ್ನೇಹಿತರೆ, ನೋಡ್ತಾ ಇರ್ಬೋದು ಶಂಕರ್ ನಾಗ್ ಸ್ಟ್ಯಾಚುನ ಎಲ್ಲಿ ಬಿಸಾಕಿದ್ದಾರೆ ಅಂತ. ಇದೇ ಶಂಕರ್ ನಾಗ್ ಸ್ಟ್ಯಾಚು ನಿಲ್ಲಿಸ್ಬೇಕಾದ್ರೆ ಅದ್ದೂರಿಯ ಕಾರ್ಯಕ್ರಮ ಮಾಡ್ತಾರೆ ಆಟೋ ಸ್ಟ್ಯಾಂಡಲ್ಲಿ ಆಟೋ ಡ್ರೈವರ್ಗಳು. ಇವತ್ತು ಅದೇ ಶಂಕರ್ ನಾಗ್ ಸ್ಟ್ಯಾಚುನ ವಿಜಯನಗರ ಸಮೀಪದಲ್ಲಿರುವ ತರಕಾರಿ ಮಾರ್ಕೆಟ್ ರೋಡ್ ನೋಡ್ತಾ ಇದ್ರಲ್ಲ, ಎಲ್ಲಿ ತಂದು ಬಿಸಾಕಿದ್ದಾರೆ ಅಂತ. ಇದೇನಾ ನೀವು ಶಂಕರ್ ನಾಗ್ ಕೊಡೋ ಅಭಿಮಾನಿಗಳು? ಎಲ್ಲರೂ ಇದ್ದೀರಾ ಶಂಕರ್ ನಾಗ್ ಅಭಿಮಾನಿಗಳೆಲ್ಲ? ಶಿಲೆಗಳು ಮಾಡಿದಾಗ ಮಾತ್ರ ಅದಕ್ಕೆ ಬೆಲೆ ಬರುತ್ತಾ? ಅದ್ದೂರಿಯಾಗಿ ಫಂಕ್ಷನ್ ಮಾಡಿದ್ರೆ ಮಾತ್ರ ಬೆಲೆ ಬರುತ್ತಾ? ಹಾಂ, ತೊಗೊಂಬಂದು ಈ ಶಿಲೆನ ರೋಡಲ್ಲಿ ಬಿಸಾಕಿದ್ರಲ್ಲ, ಇದನ್ನು ಜೋಪಾನ ಮಾಡಬೇಕು ಅನ್ನೋ ಜ್ಞಾನ ಬೇಡವಾ ನಿಮ್ಗಳಿಗೆ? ಯಾಕ್ರಿ ಮಾಡ್ತೀರ ನೀವು ಶಿಲೆಗಳನ್ನೆಲ್ಲ? ಹಾಂ, ಅಭಿಮಾನಿಗಳು ಅಂದ್ಬಿಟ್ಟು ಮಾಡ್ಕೊಂಡು ಈ ಥರ ಅವಮಾನ ಮಾಡ್ತೀರಲ್ರಿ ನೀವೆಲ್ಲ. ಇದು ಶಂಕರ್ ನಾಗ್ ಮಾಡುವ ಅವಮಾನ, ದೇವ್ರನಾಗೆ ಹೇಳ್ತಾ ಇದ್ದೀನಿ. ಇದನ್ನ ತಂದು ಯಾರಿಲ್ಲಿ ಇಟ್ಟಿದ್ರೋ ದಯವಿಟ್ಟು ಎತ್ತಿ ಒಂದು ಕಡೆ ಸೇಫ್ ಮಾಡಿ. ಇಲ್ಲಾಂದರೆ ಇದು ಶಂಕರ್ ನಾಗ್ ಅಭಿಮಾನಿಗಳಿಗೆ ತುಂಬ ಅವಮಾನ ಖಂಡಿತವಾಗ್ಲು. ನಾನು ಒಬ್ಬ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಈ ಫುಟ್ಪಾತಿಂದ ಇವು ಇದನ್ನ ಎತ್ತುತ್ತೀರಾ ಎತ್ತಲ್ವಾ ಹೇಳಿ? ವಿಜಯನಗರ ಸಮೀಪದಲ್ಲಿರುವ ಈ ಸ್ಟ್ಯಾಚುನ ತಂದು ಇಲ್ಲಿ ಬಿಸಾಕಿದ್ರಲ್ಲ, ಯಾರಿಗಾದ್ರೂ ಮಾನ ಮರ್ಯಾದೆ ಅನ್ನೋದು ಇದೆಯಾ ನಿಮಗೆ? ಇದನ್ನ ನೀವು ಮಾಡೋ ಅಲ್ಕ ಕೆಲಸಗಳು. ಛ.